ನೀನು ಅಣ್ಣ ಎಲ್ಲಾರ್ಗು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಈ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಪ್ರತಿಯೊಬ್ರು ಕಣ್ಣಲ್ಲಿ ಬರುತ್ತೆ ಕ್ಲೈಮ್ಯಾಕ್ಸು ಹಣ ಸರ್ ಸಾರಿ ಸರ್ ಕ್ಲೈಮ್ಯಾಕ್ಸ್ ಮಾತ್ರ ರಿವೀಲ್ ಮಾಡಲ್ಲ ಆದರೆ ಕ್ಲೈಮ್ಯಾಕ್ಸ್ ಮಾತ್ರ ಯಾರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಣ್ಣ ಏನು ಗೊತ್ತಾ ಈ ನಡುವೆ ಎಲ್ಲ ಬರ್ತಿರೋದು ಆರ್ಟಿಫಿಷಿಯಲ್ಲು ಆರ್ಟಿಫಿಷಿಯಲ್ ನೋಡಿ ಈ ಥರ ಒಳಿತಾ ಇರುತ್ತೆ ಆರ್ಟಿಫಿಷಿಯಲ್ಲು ನಿಜವಾದ ಬಂಗಾರ ನೋಡಿ ಅದ್ರ ಒಳಿಯೆಲ್ಲ ಏನಿಲ್ಲ ಆದರೆ ಎಷ್ಟೇ ವರ್ಷ ಆದಮೇಲೆ ಕೊಟ್ಟರು ಅದಕ್ಕೆ ಅದೇ ಬೆಲೆ ಇರುತ್ತೆ ಇದಕ್ಕೆ ಒಂದು ರೂಪಾಯಿನೂ ಬೆಲೆ ಇರಲ್ಲ ಆ ನಿಜವಾದ ಬಂಗಾರ ಇದೆ ಗೊತ್ತಾ ಆ ಈ ಸಿನಿಮಾದಲ್ಲಿ ಆ ನಿಜವಾದ ಬಂಗಾರದ ಪ್ರೀತಿ ಏನಿರುತ್ತೆ ಅಂತ ತೋರಿಸಿದ ಡೈರೆಕ್ಷನ್ ಡೈರೆಕ್ಷನ್ ಏನಿದೆ ನಾವು ಇಂಪ್ರೂವ್ ಮಾಡ್ತಾ ಇರ್ತೀವಿ ಫನ್ನು ನಾವು ಇಂಪ್ರೂವ್ ಮಾಡ್ತಾ ಇರ್ತೀವಿ ಫನ್ನು ಅಣ್ಣ ನೆಕ್ಸ್ಟ್ ಲೆವೆಲ್ ಡೈರೆಕ್ಷನ್ನು ಅದಕ್ಕಿಂತ ಒಂದೇ ಒಂದು ಮಾತಾಡ್ತೀನಿ ಒಂದೇ ಒಂದು ಮಾತಾಡ್ತೀನಿ ಅವ್ರು ಶ್ರೀನಗರ ಕಿಟ್ಟಿ ಅವ್ರ ಬಗ್ಗೆ ಒಂದೇ ಒಂದು ಮಾತಾಡ್ತೀನಿ ಅಣ್ಣ ನನ್ನ ಮಚ್ಚ ನನ್ನ ಜೊತೆಯಲ್ಲಿ ಇದ್ದಾಗ ದಮ್ಮಿರ ಯಾರಾದ್ರೂ ಬಂದ ನಮ್ಮ ಮುಟ್ಟಿ ನನ್ನ ಮಚ್ಚ ನನ್ನ ಜೊತೆಲಿ ಇದ್ದಾಗ ದಮ್ಮಿರ ಯಾರಾದ್ರೂ ಬಂದ ನಮ್ಮ ಮುಟ್ಟಿ ಅರೆ ಸಿನಿಮಾ ಮುಖ್ಯ ಅಲ್ಲ ಎಲ್ಲರ ಕಣ್ಣ ನೀರು ತರಿಸ್ತಾರೆ ಶ್ರೀನಗರ ಕಿಟ್ಟಿ ಎಲ್ಲರ ಕಣ್ಣನ್ನು ಸರ್ ನನಗೆ ಯಾರು ಇಲ್ಲ ಸರ್ ಅಣ್ಣ ನನಗೆ ಇವತ್ತಿನವರೆಗೂ ಇವನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡೌ ಇವನಿಗೆ ಇವತ್ತಿನವರೆಗೂ ಇಲ್ಲ ಯಾರು ಡೌ ಅರೆ ಪ್ರತಿಯೊಬ್ಬರು ಇಷ್ಟಪಡುವಂತ ಸಿನಿಮಾ ಸಂಜೆವರ್ಸ್ಗಿಂತ ಟೂ బట్టింజా సినిమా అనెక్షన్ ఉన్న ಫ್ಯಾಮಿಲಿ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ಅಜ್ಜಿವರೆಗೂ ವರ್ಗೂ ಇನ್ನೇನು ಇವಾಗ ಹುಟ್ಟಿರೋ ಮಗುವಿಂದ ಹಿಡಿದು ಸಾಯೋ ಅಜ್ಜಿ ವರ್ಗು ಹಿಡಿದು ಪ್ರತಿಯೊಬ್ಬರು ನೋಡೋವಂಥ ಸಿನಿಮಾ ಒಂದೇ ಒಂದು ಚೂರು ಒಂದೇ ಒಂದು ಚೂರು ವರ್ಗಾಲಿಟಿ ಇಲ್ಲ ಖುಷಿ ಪಡ್ಕೊಂಡು ಹೋಗ್ತೀರಾ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಗಂಜಲ್ ನೀರು ಬರ್ತಾ ಇರುತ್ತೆ ಒಂದು ಕಡೆ ಖುಷಿ ಇರುತ್ತೆ ಒಳ್ಳೆ ಸಿನಿಮಾ ನೋಡಿದ್ವಿ ಅಂತ ಕನ್ನಡ ಇಂಡಸ್ಟ್ರಿಯಲ್ ನೆಕ್ಸ್ಟ್ ಮತ್ತೆ ಟೈಟಾನಿಕ್ ರಮ್ಯಾ ಕನ್ನಡ ಇಂಡಸ್ಟ್ರಿಯಲ್ ಬಗ್ಗೆ ಸಂಜೆ ಆ ವಿಶ್ವಾಸ ಎಲ್ಲ ನಿಮಗೆ ಟೈಟಾನಿಕ್ ನೆನಪು ಬಿಡುತ್ತೆ ಎಲ್ಲಾರ್ಗೊಂದು ಸಿನಿಮಾ ನೋಡ್ರಿ ಮಾತು ನಾವೆಲ್ಲಾರು ಆಡ್ತಿರ್ತೀವಿ ಗೇಮು ನಾವೆಲ್ಲ ಅಣ್ಣ ನಾವೆಲ್ಲಾರು ಆಡ್ತಿರ್ತೀವಿ ಗೇಮು ನಾವೆಲ್ಲಾರು ಆಡ್ತಿರ್ತೀವಿ ಗೇಮು ಅಣ್ಣ ಪ್ಲೀಸ್ ಯಾವತ್ತು ಆಡ್ಸಕ್ ಹೋಗ್ಬೇಡಿ ನಮ್ ರಚಿತ ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಜೀವನದಲ್ಲಿ ಈ ತರ ಲವ್ ಸ್ಟೋರಿ ತುಂಬಾ ಏರು ಒಳ್ಳೆ ಲವ್ ಸ್ಟೋರಿ ಬಂದಿದೆ ಖುಷಿ ಪಡ್ಕೊಂಡು ಹೋಗಿ ಜೈ ಗಣಮ ಸೂಪರ್ ಸಿನಿಮಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲ ನವಾಜ್ ಒಳ್ಳೆ ಮಾತು ಹೇಳಿದ್ರು ಇದು ಕನ್ನಡದ